ಇರುವ ನಿವಾಸಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುಕೇಶ್ ಅವರೇ ಹಾಗೂ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರೂಪಾ ಅವರೇ, ಸಹಾಯ ಆಡಳಿತಾಧಿಕಾರಿಯಾದ ಡಾಕ್ಟರ್ ಸಾರಿ ಚಂದ್ರಶೇಖರ್ ಅವರೇ ಹಾಗೂ ಇಲ್ಲಿ ಎಲ್ಲ ನೆರೆದಿರುವಂಥ ಎಲ್ಲ ವರ್ಗದ ನೌಕರರೇ ಹಾಗೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ಪಡೆಯುತ್ತಿರುವ ಎಲ್ಲ ಬಂದಿರುವ ಸಿಬ್ಬಂದಿಗಳಾಗಲಿ ಅಥವಾ ರೋಗಿಗಳನ್ನೆಲ್ಲ ಅವರು ಚಿಕಿತ್ಸೆಗೆ ಬಂದಿರುವವರು ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಈಗ ನಿವಾಸಿ ವೈದ್ಯಾಧಿಕಾರಿಗಳು ತಿಳಿಸಿದರು ಹೇಗೆ ಕರ್ನಾಟಕ ಹುಟ್ಟಿತು, ಕನ್ನಡ ಹೇಗೆ ಜನ್ಮ ತಾಳಿತು, ಸ್ವತಂತ್ರ ಸಿಕ್ಕ ನಂತರ ಕನ್ನಡ ಭಾಷೆ ಕನ್ನಡ ಭಾಷೆ ಮಾತನಾಡುವವರನ್ನು ಒಗ್ಗೂಡಿಸಿ ಚ ಹಲವಾರು ಚಳವಳಿ ನಡೆಸಿ ಕರ್ನಾಟಕನ ಹೇಗೆ ಹುಟ್ಟಿತು ಅನ್ನೋದನ್ನು ಅದರ ಇತಿಹಾಸವನ್ನು ತಿಳಿಸಿದರು. ಮೊದಲು ಕರ್ನಾಟಕ ಅನ್ನೋದು ಏನು ಮೈಸೂರಾಗಿತ್ತು, ಆಗ ಅದಾದ ನಂತರ ಕರ್ನಾಟಕ ಹೇಗಾಯಿತು ಅಂತ ಹೇಳಿ ವಿಸ್ತಾರವಾಗಿ ವಿವರಿಸಿದರು. ಮತ್ತೆ ಅದರ ಬಗ್ಗೆ ಮಾತಾಡೋದ್ರಲ್ಲಿ ವ್ಯರ್ಥ. ಈ ಒಂದು ಕರ್ನಾಟಕದಲ್ಲಿ ನಿಮಗೆಲ್ಲ ಗೊತ್ತಿದೆ, ಉತ್ತರ ಆಗಿರ್ಬೋದು, ದಕ್ಷಿಣ ಆಗಿರ್ಬೋದು, ಪೂರ್ವ ಪಶ್ಚಿಮ ಆಗಿರ್ಬೋದು, ಎಲ್ಲ ಒಂದು ಭಾಷೆ ಏನಪ್ಪ ಅಂತ ಹೇಳಿದ್ರೆ ಕರ್ನಾಟಕ ವಿವಿಧ ರೀತಿಯಲ್ಲಿ ಮಾತಾಡ್ತಾರೆ. ಉತ್ತರ ಕರ್ನಾಟಕ ಬಂದರೆ ಒಂಥರ ಭಾಷೆ, ದಕ್ಷಿಣಕ್ಕೆ ಬಂದರೆ ಕನ್ನಡನೇ ಇರ್ಬೋದು, ಬೇರೆ ಮಾತಾಡ್ತಾರೆ. ಅಂದರೆ ಕನ್ನಡದಲ್ಲಿ ಹೇಗೆ ಹಳೆಗನ್ನಡ, ಈಗ ಹೊಸಗನ್ನಡ ಆಗಿರ್ಬೋದು, ವಿವಿಧ ರೀತಿಯಲ್ಲಿ ಕನ್ನಡ ಮಾತಾಡ್ತಾರೆ. ಆದರೆ ಎಲ್ಲರೂ ಏನು ಅಂದರೆ ಕನ್ನಡ ಮಾತಾಡೋ ಜನಸಂಖ್ಯೆ ಕಡಿಮೆ ಆಗಿದೆ. ಏನೋ ಕನ್ನಡ ಮಾತಾಡಿದರೆ ನಮಗೆ ಮರ್ಯಾದೆ ಹೋಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಯಾಕಂದರೆ ಮಧ್ಯ ಏನು ಕರ್ನಾಟಕದಲ್ಲಿ ಸ್ವಲ್ಪ ಕನ್ನಡ ಮಾತಾಡೋರ ಸಂಖ್ಯೆ ಕಡಿಮೆ ಆಯಿತು. ಯಾಕೆಂದರೆ ಇಂಗ್ಲೀಷ್ ವ್ಯಾಮೋಹದಲ್ಲಿ ಕನ್ನಡ ನಾವು ಮಾತಾಡ್ಬಿಟ್ರೆ ನಮ್ಮನ್ನು ಗೌರವದಿಂದ ನೋಡ್ತಾನೆ ಇರಲಿಲ್ಲ. ಇಂಗ್ಲೀಷ್ ಮಾತಾಡೋರಾದರೆ ತಲೆ ಎತ್ತಿ ನೋಡ್ತಿದ್ರು, ಅಬ್ಬಾ ಇಂಗ್ಲೀಷ್ ಮಾತಾಡ್ತಾರಲ್ಲಪ್ಪ ಇವರು, ಇವರು ದೊಡ್ಡವರು ಅನ್ನೋ ರೀತಿ ನಮ್ಮ ಭಾಷೆ ನಾವೇನೇ ಮರೆಮಾಚ್ಕೋತಾ ಇದ್ವಿ. ನಿಮ್ಗೆಲ್ರಿಗೂ ಗೊತ್ತಿದೆ, ಯಾರಾದರೂ ಬಂದ ತಕ್ಷಣ ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರೆ ಅಥವಾ ಬೇರೆ ಭಾಷೆಯಲ್ಲಿ ಮಾತಾಡಿದ್ರೆ ಅವ್ರು ಸಿಗೋ ಗೌರವನೇ ಬೇರೆ ಇರ್ತಿತ್ತು. ಹಾಗಾಗಬಾರ್ದು. ಮೊದಲನಾಗಿ ನಮ್ಮ ಮಾತೃಭಾಷೆ ಕನ್ನಡನ ಪ್ರೀತಿಸಬೇಕು, ಕನ್ನಡದಲ್ಲೇ ಮಾತಾಡಬೇಕು. ಓಕೆ, ಭಾಷೆ ಇರೋವಂಥದ್ದು ಒಬ್ಬರಿಗೆ ಅರ್ಥ ಆಗಲಿ, ಒಬ್ಬರಿಗೆ ನಾವು ನಮ್ಮ ವ್ಯಕ್ತಿಯನ್ನು ವ್ಯಕ್ತಪಡಿಸೋದಕ್ಕೆ ಇತ್ತು. ಆದರೆ ಇತ್ತೀಚೆಗೆ ಏನಂದರೆ ಮಾತೃಭಾಷೆನೇ ನಾವು ಮರಿತಾ ಇದ್ದೀವಿ. ಏನಂದರೆ ಬೇರೆ ಭಾಷೆ, ಅನ್ಯ ಭಾಷೆ ವ್ಯಾಮೋಹಕ್ಕೆ. ಆದರೆ ಬೇರೆ ರಾಜ್ಯ ಅಥವಾ ಬೇರೆ ದೇಶಕ್ಕೆ ಹೋದರೆ ಅವ್ರ ಭಾಷೆ ನಾವು ಬಿಟ್ಕೊಡಲ್ಲ. ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ, ಈಗ ಹಾಡಲ್ಲೇ ಹೇಳಿದರು ಸ್ನೇಹಮಯಿ ಅಂತ, ಅಂದರೆ ಎಲ್ಲರನ್ನೂ ನಾವು ಅಪ್ಪಿಯಾಗೆ ಸ್ವೀಕರಿಸ್ತೀವಿ. ಈಗ ಬೆಂಗಳೂರೇ ಆಗಿರ್ಬೋದು, ಅಕ್ಕಪಕ್ಕ ರಾಜ್ಯದವ್ರನ್ನ ನಾವು ಪ್ರೀತಿಯಿಂದ ಕಾಣ್ತೀವಿ. ಏನಕ್ಕೆ ಅಂದರೆ ಬನ್ನಿ ನಮ್ಮ ರಾಜ್ಯದಲ್ಲಿ ಇರಿ, ನಮ್ಮ ರಾಜ್ಯದಲ್ಲಿ ನಾವು ನಿಮಗೆ ಜಾಗ ಕೊಡ್ತೀವಿ ಅಂತ. ಆದರೆ ಜಾಗ ಕೊಡ್ತೀವಿ ಅಂದ ತಕ್ಷಣ ನಮ್ಮ ಮಾತೃಭಾಷೆನ ಮರಿತಾ ಇದ್ದೀವಿ. ಯಾಕಂದರೆ ಅವ್ರ ಭಾಷೆಗೆ ನಾವು ಮಾತಾಡ್ತಾ ನಮ್ಮ ಭಾಷೆ ನಾವು ಬರಿತಾ ಇದ್ದೀವಿ. ಹಾಗಾಗಬಾರ್ದು. ಹಲವಾರು ಕವಿಗಳು ಹೇಗೆ ಬರೆದು ನಮ್ಮನ್ನು ನಮ್ಮ ಭಾಷೆನ ಪ್ರೀತಿಸಿ ಅದನ್ನು ಕಾವ್ಯ ರೂಪದಲ್ಲಿ, ಕವಿ ರೂಪದಲ್ಲಿ ಎಲ್ಲ ರಚನೆ ಮಾಡಿದ್ದಾರೆ. ಅದನ್ನು ನಾವು ಓದ್ತಾನೂ ಇಲ್ಲ, ಅದನ್ನು ಅಳವಡಿಸ್ತಾನೂ.
ಇಲ್ಲ. ಇತ್ತೀಚೆಗೆ ಮಧ್ಯದಲ್ಲಿ ಕನ್ನಡ ಅನ್ನೋದೇ ಮರ್ತೋಗಿತ್ತು. ಆ ಥರ ಆಗಿರೋ ಇದರಲ್ಲಿ ಹಲವಾರು ಕ್ರೀಡೆ ಆಗಲಿ ಅಥವಾ ಸಿನಿಮಾದಲ್ಲಾಗಲಿ ಕನ್ನಡವನ್ನು ರಚನೆ ಮಾಡಿ ಹೀಗಿದೆ ನಮ್ಮ ಕನ್ನಡ ಅಂತನ್ನ ಹಾಡು ರೂಪದಲ್ಲಿ ಹೇಳಿ ಸಿನಿಮಾದಲ್ಲಿ ತೋರಿಸಿದ್ರು. ಈ ಈ ಥರ ಕನ್ನಡನ ನಾವು ಮರಿತಾ ಇದ್ದಿದ್ದನ್ನು ಚಿತ್ರರಂಗದಲ್ಲಿ ತೋರಿಸಿದ್ರು. ನಿಮಗೆಲ್ಲ ಗೊತ್ತಿದೆ, ಈ ಹಾಡಿನ ರೂಪದಲ್ಲೇ ಕನ್ನಡನ ಹೇಗೆ ಕರ್ನಾಟಕನ ಒಂದು ಉತ್ತರದಿಂದ ದಕ್ಷಿಣದಿಂದ ಎಲ್ಲ ಎಕ್ಸ್ ಹೇಗೆ ಕವಿ ವಿವರಣೆ ಮಾಡಿದರು ಹಂಸಲೇಖದವರು ಅಂತ ಹೇಳಿ ಈ ಹಾಡಿನ ರೂಪದಲ್ಲೇ ತೋರಿಸಿದ್ರು. ಇಂತಿಂಥ ಕವಿಗಳು ಬರೆದಿರೋದನ್ನ ಇತ್ತೀಚೆಗೆ ನಾವು ಭಾಷೆನ ಪ್ರೀತಿಸ್ತಿಲ್ಲ, ಓದ್ತಾನೂ ಇಲ್ಲ. ಯಾವ ಕಾವ್ಯನ ವಚನ ಆಗಿರ್ಬೋದು, ಬಸವಣ್ಣ ರಚಿಸಿರೋದು, ಅದನ್ನ ಯಾರೂ ನಾವು ಓದ್ತಾ ಇಲ್ಲ. ನಮ್ಮ ಭಾಷೆಯಲ್ಲಿ ಬರೆದಿರೋ ಕನ್ನಡದಲ್ಲೇ ನಾವು ಓದ್ತಾ ಇಲ್ಲ. ಇತ್ತೀಚೆಗೆ ಬರೀ ಏನು ಅಂದರೆ ಕನ್ನಡ ಅಂದರೆ ಏನೋ ಒಂದು ಅಸಡ್ಡೆ ಆಗೋಗಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಬೇರೆ ಭಾಷೆನ ಪ್ರೀತಿಸ್ತಾ ಇದ್ದೀವಿ ಅಂತ. ಹಾಗಾಗಬಾರ್ದು. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ ವಿವಿಧತೆಯಲ್ಲಿ ಏಕತೆ. ಅಂದರೆ ಈಗ ಉತ್ತರ ಕರ್ನಾಟಕಕ್ಕೆ ಹೋದರೆ ಅಲ್ಲಿ ಆಗಿರ್ಬೋದು, ಅಲ್ಲಿರೋ ಊಟದ್ದಾಗಿರ್ಬೋದು, ಅಲ್ಲಿ ವಿಶೇಷತೆ ಆಗಿರ್ಬೋದು, ಅಲ್ಲಿ ಭಾಷೆ ಆಗಿರ್ಬೋದು ತಗೊಂಡ್ರೆ, ಅದೇ ದಕ್ಷಿಣ ಕನ್ನಡಕ್ಕೆ ಬಂದರೆ ಅಲ್ಲಿರೋ ಒಂದು ಸಂಪತ್ಭರಿತ ಆಗಲಿ, ಕರಾವಳಿ ಪ್ರದೇಶ ಆಗಿರ್ಬೋದು, ಅಲ್ಲಿರೋ ಒಂದು ವಿವಿಧತೆ ಆಗಲಿ, ವಿವಿಧ ಅಡುಗೆ ಆಗಿರ್ಬೋದು, ನಾವೆಲ್ಲ ನೋಡಿರ್ತೀವಿ. ಆದರೆ ಇದನ್ನು ಬಿಟ್ಬಿಟ್ಟು ನಾವೇನು ಮಾಡ್ತೀವಿ, ಬೇರೆ ದೇಶಕ್ಕಾಗಲಿ ಬೇರೆ ಇದಕ್ಕಾದ್ರು ಹೋದರೆ ಕನ್ನಡನ ಮರ್ತ್ಬಿಡ್ತೀವಿ ನಾವು. ಹಾಗಾಗಬಾರ್ದು. ನಾವು ಕನ್ನಡನ ಪ್ರೀತಿಸಬೇಕು. ಅದೇ ರೀತಿ ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಎಲ್ಲ ಭಾಗದಲ್ಲೂ ಕ್ರೀಡೆಯಲ್ಲಾಗಲಿ ಅಥವಾ ಸಿನಿಮಾದಲ್ಲಾಗಲಿ ಕನ್ನಡಕ್ಕೆ ಹೊಗಳ್ತಾ ಇದ್ದಾರೆ. ಇತ್ತೀಚೆಗೆ ಕಾಂತಾರ ಚಿತ್ರ ಬಂತಲ್ವಾ, ಎಲ್ಲರೂ ನೋಡಿರ್ತೀವಿ. ಇದು ಏನು ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗಿದೆ. ಅಂದರೆ ಕನ್ನಡನ ಅಷ್ಟು, ಕನ್ನಡ ಭಾಷೆ ಚಲನಚಿತ್ರವನ್ನು ಒಂದು ಉತ್ತಮವಾಗಿ ಗುರುತಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು. ಕರ್ನಾಟಕ ನಮ್ಮ ಕನ್ನಡ ಮರ್ತೇ ಹೋಗಿತ್ತು, ಕರ್ನಾಟಕನೂ ಮರ್ತೇ ಹೋಗಿತ್ತು. ಯಾಕಂದರೆ ದಕ್ಷಿಣ ಭಾಗಕ್ಕೆ ಬಂದರೆ ಏನಪ್ಪ ಅಂದರೆ ಮದ್ರಾಸು, ಏನೇನು ಆಂಧ್ರ ಅಷ್ಟೇ ಐಡೆಂಟಿಫೈ ಆಗಿದ್ದಿದ್ದು. ಆದರೆ ಮಧ್ಯದಲ್ಲಿ ಕರ್ನಾಟಕ ಮುಚ್ಚೇ ಹೋಗಿತ್ತು. ಈ ಒಂದು ಏನಾಯಿತು, ಚಲನಚಿತ್ರದಿಂದ ಓ ಕರ್ನಾಟಕನೂ ಇದೆ, ಈ ಥರ ಇಲ್ಲಿ ಜನಗಳು ಇಷ್ಟೊಂದು ಬುದ್ಧಿವಂತರು ಇದ್ದಾರೆ, ಆದರೆ ಇವರಿಗೆ ಏನೋ ಒಂದು ಭಾಗ ಒಂದು ಅವ್ರು ಗುರುತಿಸ್ತಿಲ್ಲ ಅಂತ ಹೇಳಿ ಈ ಚಲನಚಿತ್ರ ಮುಖಾಂತರ ನಮ್ಮ ಕರ್ನಾಟಕನೂ ಒಂದು ಹೆಮ್ಮೆಯಾಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತೋರ್ಸೋಂಗಾಯ್ತು. ಈ ಥರ ಎಲ್ಲ ಇದರಲ್ಲಿ ಕ್ರೀಡೆಯಲ್ಲಾಗಲಿ, ನಿನ್ನೆ ಎಲ್ಲ I C C World Cup ನೋಡಿದ್ದೀರಾ ವುಮೆನ್ಸ್ದು, ಅದರಲ್ಲಿ ಯಾರು ಬಂದರು ಫಸ್ಟು ನೂರ ಇಪ್ಪತ್ತೇಳು not out ಆಗಿರೋರು, ಅವ್ರದ್ದು ಇತಿಹಾಸ ತೆಗೆದ್ರೆ ಅವ್ರು ಕರ್ನಾಟಕದವರೇ, ಅವರು ಕರಾವಳಿ ಪ್ರದೇಶದವರೇನೆ, ಜಮೀಲಾ ಅಂತ. ಅವ್ರು ಎಷ್ಟು ಗೊತ್ತಿದೆ ಅಲ್ವಾ? ಅವರಿಗೆ ನೋಡಿ ನೋಡಿ ಅವರು ಕರ್ನಾಟಕದವರೇ ಅವರು. ಅಲ್ಲ, ಎಲ್ಲ ಹೆಸರು ಎಲ್ಲೆಲ್ಲೂ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡ ಜನರು ಅಷ್ಟು ಬುದ್ಧಿವಂತರು, ಆದರೆ ಅವರು ಏನಂದ್ರೆ ಕನ್ನಡ ಕರ್ನಾಟಕ ಅಂತ ಹೇಳೋದಕ್ಕೆ ಹಿಂಜರಿತಾ ಇದ್ದಾರೆ. ಹಾಗಾಗಬಾರ್ದು. ನಮ್ಮ ಭಾಷೆನ ನಾವು ಹೇಳ್ಕೊಂಡು ಓಡಾಡಬೇಕು. ನಾವು ಕರ್ನಾಟಕದವರು ಅಂತ ಚಲನಚಿತ್ರದಲ್ಲೂ ಆಗಲಿ ನಾವು ಕನ್ನಡದಿಂದ ಬಂದಿದ್ದೀವಿ ಅಂತ ಹೇಳ್ಕೊಂಡ್ರೆ ಮಾತ್ರ ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಭಾಷೆ ಉಳಿಯೋದು. ನಾವು ಎಲ್ಲಿವರೆಗೂ ನಮ್ಮ ಕನ್ನಡ ಕರ್ನಾಟಕ ಅಂತ ಹೇಳ್ಕೊಳ್ಳಲ್ವೋ ಅಲ್ಲಿವರೆಗಾಗಲಿ ನಮ್ಮ ಭಾಷೆ ಉಳಿಬೇಕು ಅಂದರೆ ನಾವು ಮಾತಾಡಬೇಕು ಕನ್ನಡದಲ್ಲಿ. ನಾವು ಹೇಳ್ಕೋಬೇಕು ನಮ್ಮ ಮಾತೃಭಾಷೆ ಕನ್ನಡ ಅಂತ. ಈಗ ಇತ್ತೀಚೆಗಲ್ಲಿ ಈಗ ಒಂದು ನಮ್ಮ ಕನ್ನಡ ಏನು ಕರ್ನಾಟಕ ಗುರುತಿಸ್ತಾ ಇದ್ದಾರೆ. ಅದಕ್ಕೆ ನಾನು ಈ ಒಂದು ಕನ್ನಡ ಚಲನಚಿತ್ರಕ್ಕಾಗಲಿ ಅಥವಾ ಕ್ರೀಡೆಗಳಾಗಲಿ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಆಸ್ಪತ್ರೆಗೆ ಬಂದರೆ ಎಲ್ಲರೂ ಏನು ಫಸ್ಟ್ ಬಂದು ಅಂತಂದ್ರೆ ಕನ್ನಡ ಕನ್ನಡ ಮಾತಾಡಬೇಕು. ಕರ್ನಾಟಕದಲ್ಲಿ ಕನ್ನಡದಲ್ಲೇ ಉಚ್ಚಾರಿಸ್ ಉಚ್ಚಾರಣೆ ಹಾಗೂ ಏನು ಇದು ಟ್ರಾನ್ಸಾಕ್ಷನ್ ಇದಾಗಲಿ ಕನ್ನಡದಲ್ಲೇ ಮಾತಾಡಬೇಕು ಅನ್ನೋದೊಂದು ಕರ್ನಾಟಕ ಮಾಡಿರೋದ್ರಿಂದ ಈಗ ಸ್ವಲ್ಪ ನಮ್ಮ ಕನ್ನಡ ಉಳಿತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟು ಏನು ಕರ್ನಾಟಕದ ಬಗ್ಗೆ ನಮ್ಮ ಕನ್ನಡ ಉಳೀಲಿ ಅಂತ ಎಲ್ಲರೂ ಶ್ರಮಿಸಿರೋರಿಗೆ ಎಲ್ಲ ಧನ್ಯವಾದ ಹೇಳ್ತಾ, ಕನ್ನಡಕ್ಕೋಸ್ಕರ ಹೋರಾಡಿರೋ ಜನಗಳಿಗೆಲ್ಲ ಧನ್ಯವಾದ ಹೇಳ್ತಾ ಎರಡು ಮಾತಾಡೋಕೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.